ಸಮಂಜಸ್ಯಕ್ಕಾಗಿ ವಿಷಾದಿಸುತ್ತೇನೆ ಮತ್ತು ತಮ್ಮ ಸಹಕಾರ ಮತ್ತು ಸಮಸ್ಯೆಗಳ ಹೃತ್ಪೂರ್ವಕವಾಗಿ ಇದು ಮಾಡ್ತಾನಂದಾರ. ಇದ್ರಾಗ ತಪ್ಪು ಅವರು ಕ್ಷಮೆ ಕೇಳ್ಯಾರ. ನಾ ಇದನ್ನ ಬಹಿರಂಗವಾಗಿ ಕೇಳ್ರಿ ಅನ್ಯ, ನನ್ನ ಕೇಳ್ರಂತ ಹೇಳಲ್ಲ. ಅವ್ರು ಏನು ಹೇಳ್ತಾರೋ ಕ್ಷಮಾಪಣೆ ಕೇಳ್ರಿ. DC ಅವ್ರು ದೊಡ್ಡವ್ರ, ಕಾನೂನು ತಪ್ಪು ಮಾಡಿದಾಗ ಯಾರೂ ದೊಡ್ಡವರಲ್ಲ. ನಾವು ಪಬ್ಲಿಕ್ ಸರ್ವೆಂಟ್ರ, ಅವ್ರಿಗೆ ಜನಸೇವೆ ಮಾಡಾಕ ಬಂದವ್ರ, ಅವರು ಜನಸೇವೆ ಮಾಡಾಕ ಬಂದವ್ರ. ಹಂಗತ್ತ ಏನೋ ಒಂದು ಸ್ಲಿಪ್ ಆಫ್ ವರ್ಡ್ಸ್ ತಪ್ಪೇರಿ, ನೀವು ಕ್ಷಮೆ ಕೇಳ್ರಿ, ನನ್ನ ಕೇಳ್ರಿ ಅಂತ ಹೇಳ್ತಿಲ್ಲ ನಾನು. ಬಹಿರಂಗವಾಗಿ ಜನರಿಗೆ ಭಾಳಷ್ಟು ಜನರಿಗೆ ಏನಾಗೈತಿ, ಏನಪ್ಪ ಇವತ್ತು DC ಆಗಿಬಿಟ್ಟೆ, ಸಾದಾ ಒಬ್ರು ಯಾರು ನಮ್ಮ ಕೈಯನವರು ಪ್ಯೂನು ಯಾರು ಮಾತಾಡಿದ್ರಿ ಅಂದ್ರೆ ಅಷ್ಟು ಇದಾಕಿರ್ಕಿಲ್ಲ. ಅದು DC ಅವ್ರು ಹೇಳಿದಾಗ ಲಕ್ಷಾಂತರ ಜನ ಬರ್ತಾರೋ, ಮಹಾಪ್ರಸಾದ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಾರ. ಏನ ನಾವಿಲ್ಲೇನು ಚರ್ಚೆ ಮಾಡಿ ಸಬ್ಜೆಕ್ಟ್ಗಳು ತಗೊಂಡು ಯಾವುದೋ ಮೂಲಗಳಿಂದ ಅಲ್ಲಿ ಹೋಗಿ ಮುಟ್ಟಿದ ಕೂಡಲೇ ಅವರು ಟ್ವಿಟರ್ದಾಗ ಕೊಟ್ರ. ಅದನ್ನು ಬಹಿರಂಗವಾಗಿ ಈಗ ಹೆಂಗೆ ಏನು ಇದು ಮಾಡಿರಲ್ಲ, ಈಗ ಪತ್ರಿಕೆಗಳನ್ನು ಕರೆದು ಒಂದು ಪ್ರೆಸ್ ಮೀಟ್ ಮಾಡಿ ಬಹಿರಂಗ ಸಭೆ ಕೇಳಲಿ, ಏನತ್ತ ಇಲ್ಲ ಈ ರೀತಿ ನಾ ಮಹಾಪ್ರಸಾದ ಅಂತ ಹೇಳಿದ್ದ ತಪ್ಪೈತಿ, ಮತ್ತು ಮಹಾನಗರ ಪಾಲಿಕೆ ಒಳಗೆ ಬಜೆಟ್ ಇಲ್ಲ, ಅಥವಾ ನಾವು ಮಹಾನಗರ ಪಾಲಿಕೆ ಒಳಗೆ ಬಜೆಟ್ ಇಡ್ರಿ ಪ್ರಸಾದ ಕೊಡ ಅಂದ್ರೆ ನಾವು ಸ್ವಖುಷಿಯಿಂದ ಕೊಡ್ತೀವಿ, ಕೊಡಾಕ ನಾವು ಇಲ್ಲತ್ತಿಲ್ಲ. ಅದನ್ನು ಒಂದು ಪ್ರಕ್ರಿಯೆ ಐತಿ, ಮೊದಲು ಮುಂಚೆನೇ ಅವ್ರು ಮಾಡ್ಕೋಬೇಕು, ಅದನ್ನು ತಿಳಿಸ್ಬೇಕು. ಅದಷ್ಟೇ ಅಲ್ಲದೆ ಇಂಥವು ಸಾವಿರಾರು ನೂರಾರು ಸಮಾಜದ ಇವು ನಡೀತಾವೆ, ಇಲ್ಲಿ ಫಂಕ್ಷನ್ಗಳು ನಡೀತಾವೆ, ಅವಕ್ಕೂ ಕೊಡ್ಬೇಕಾಕೈತಿ. ಅವಾಗ ಮಹಾನಗರ ಪಾಲಿಕೆ ಮಾರ್ಬೇಕಾಕೈತಿ. ನಾವು ಎಲ್ಲರೂ ಅಧಿಕಾರದಾಗ ಇವತ್ತು ಮಾರಾಕ್ ನಿಂತ್ರ ನಮ್ಮನ್ನ ಕಿವಿ ಹಿಂಡಾಕ ಭಾಳ ಮಂದಿ ಇರ್ತಾರೆ, ತೆರಿಗೆ ತುಂಬಿದವರು. ನಿಯತ್ತಾಗಿ ತೆರಿಗೆ ತುಂಬಿದವ್ರು ಅವರೇ ಗಪ್ ಕುಂದಿರ್ತಾರೋ, ನಾಳೆ ನಮ್ಮಂಥವ್ರು ವಕೀಲ್ ಇರ್ತಾರೋ, PIL ಹಾಕಿಸ್ತಾರೋ. ಮುಂದೆ 58 ಮಂದಿನೂ ತುಂಬಬೇಕಾಕೈತಿ, ಅದ್ರ ಜೊತೆಗೆ ಅವರು ತುಂಬಬೇಕಾಕೈತಿ.
Hindutva ಅಂದರೆ BJP, BJP ಅಂದರೆ Hindutva ಎಲ್ಲ ನಾವು ತಿಳ್ಕೊಂಡಿದ್ದೇವೆ. ಆದರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಪಕ್ಷ BJP. ಕೆಲವು ದಿವಸದಿಂದ ಬೆಳಗಾವಿಯ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರು ಒಂದು ಒಳ್ಳೆಯ ವಿಚಾರದಿಂದ ಬೆಳಗಾವಿ ನಗರದಲ್ಲಿ ಹಿಂದೂಗಳದ ಅತಿ ದೊಡ್ಡ ಹಬ್ಬ ಅಂದ್ರೆ ಗಣಪತಿ ಹಬ್ಬ. ಗಣಪತಿ ನಮ್ಮ ಊರಿನ ಗಣಪತಿ ಪಂಡಾಲ್ಗಳು ನೋಡೋಕೆ ಸುತ್ತಮುತ್ತಿನ ಜಿಲ್ಲೆಯಿಂದ ಮತ್ತು ತಾಲೂಕುಗಳಿಂದ ಜನ ಲಕ್ಷಾಂತರ ಜನ ಬರ್ತಾರೆ. ಅವರಿಗೆ ರಾತ್ರಿ ಟೈಮ್ನಾಗ ಊಟದ ಒಂದು ವ್ಯವಸ್ಥೆ ಆಗ್ಬೇಕಂತ ಅವರೊಂದು ಒಳ್ಳೆಯ ವಿಚಾರದಿಂದ ನಾವು ಮಹಾನಗರ ಪಾಲಿಕೆ ವತಿಯಿಂದ ಎಲ್ಲ ಮಹಾಗಣಪತಿಯ ಭಕ್ತಾದಿಗಳಿಗೆ ಒಂದು ಊಟದ ವ್ಯವಸ್ಥೆ ನಮ್ಮ ಮಹಾನಗರ ಪಾಲಿಕೆಯಿಂದ ನಾವು ಮಾಡ್ತೀವಂತ ಅವರೊಂದು ಹೇಳಿಕೆ ಕೊಟ್ಟಿದ್ದರು. ಆದರೆ ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಕ್ರಿಟಿಸೈಸ್ ಮಾಡೋದು, ಅವ್ರು ಟೀಕೆ ಮಾಡೋದು, ಅವ್ರು ಮಾಡಿದ್ದು ಇದೊಂಥರ ಸ್ಟೇಟ್ಮೆಂಟ್ ತಪ್ಪು ಅನ್ನೋದು ಇದು ಎಷ್ಟರ ಮಟ್ಟಿಗೆ ಖರೆ? ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆಯ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಏನು BJP ಆಡಳಿತ ಇದೆ, ಇವತ್ತು ಕೌನ್ಸಿಲ್ನಲ್ಲಿ ಮಹಾನಗರ ಪಾಲಿಕೆ ಆಡಳಿತ ಪಕ್ಷದ ನಾಯಕರಾದ ಹನುಮಂತ ಕೊಂಗಾಳಿಯವರು ಇದು ನಮ್ಮ ಬೆಳಗಾವಿ ಮಹಾನಗರದಲ್ಲಿ ಗಣಪತಿ ಹಬ್ಬದ ಟೈಮ್ನಾಗ ಹಿಂದೂ ಭಕ್ತಾದಿಗಳಿಗೆ ಪ್ರಸಾದ ನೀಡುವುದು ಏನು DC ಅವ್ರು ಹೇರು, ಇದು ಒಂದು ದುಂದು ವೆಚ್ಚ, ಅಂದರೆ ವೇಸ್ಟ್ಫುಲ್ ಎಕ್ಸ್ಪೆಂಡಿಚರ್ ಅಂದಿದ್ದಾರೆ. ಅಂದರೆ ಏನು, ಇವತ್ತು BJPದವರು ಏನು Hindutva Hindutva ಅಂತಾರೆ, ಇವತ್ತವರು ಮಹಾಗಣಪತಿ ಪ್ರಸಾದ ಭಕ್ತಾದಿಗಳು ನೀಡುವುದು ತಪ್ಪು ಅಂತಾರೆ, ವೇಸ್ಟ್ಫುಲ್ ಎಕ್ಸ್ಪೆಂಡಿಚರ್ ಅಂತಾರೆ. ಇದು ಎಷ್ಟರ ಮಟ್ಟಿಗೆ ಖರೆ? ಇವರ Hindutva ಇವತ್ತು ಎಲ್ಲಿ ಹೋಗ್ತದೆ ನಾನು ಪ್ರಶ್ನೆ ಮಾಡ್ತೇನೆ. ಆಮೇಲೆ ಇವ್ರ ಹಿಂದೆ ಈ ಸ್ಟೇಟ್ಮೆಂಟ್ ಕೊಡಾಕ ಈ ಕಟ್ಪುತ್ಳಿ ಹಿಂದೆ ಈ ಕಟ್ಪುತ್ಳಿ ಆಟಾಡ್ಸೋರು ಯಾವ ಶಾಸಕರಾದ್ರು ಅದು ಪೂರಾ ಬೆಳಗಾವಿ ನಗರಿಗೆ ಗುರ್ತೈತಿ. ಇವತ್ತು Hindutva ಆಧಾರ ಮೇಲೆ ಆರಿಸಿ ಬರೋದು, ಆದರೆ ಈ ಥರ ಒಂದು ಒಳ್ಳೆ ಭಕ್ತಾದಿಗಳಿಗೆ ಒಂದು ಗಣಪತಿ ಹಬ್ಬದ ಟೈಮ್ನಾಗ ಪ್ರಸಾದ ನೀಡಬಾರ್ದು, ಇದೊಂದು ಮಹಾಪಾಪ, ಇದು ದುಂದು ವೆಚ್ಚ, ಇದಕ್ಕೆ ಜಿಲ್ಲಾಧಿಕಾರಿಗಳು ಕ್ಷಮಾ ಕೇಳಬೇಕಂತ ಅನ್ನೋದು. ಆಮೇಲೆ ಇದ್ರ ಬಗ್ಗೆ ಏನು ರಾಜ್ಯಪಾಲರಿಗೆ ನಾವು ಹೋಗಿ ಅವ್ರ ಮನವಿ ಕೊಡ್ತಾರಂತಾರೆ, ಎಲ್ಲಿ ಹೋಗ್ತೀವಿ Hindutva ಅಂತ ಅವ್ರಿಗೆ ಇವತ್ತು ನಾವು ಅವ್ರಿಗೆ ಪ್ರಶ್ನೆ ಮಾಡ್ತೇನೆ. ಹಿಂದೂ ಧರ್ಮದ ಹಿಂದೂ ಭಕ್ತಾದಿಗಳಿಗೆ ಪ್ರಸಾದ ನೀಡೋದು Hindutva ಆಧಾರ ಮೇಲೆ ಗೆದ್ದು ಬಂದವರು ಈ ಥರ ಅದು ವಿರೋಧ ಮಾಡೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಪ್ರಶ್ನೆ ಮಾಡ್ತೇನೆ. ಆಮೇಲೆ ನೀವು ಇವತ್ತು ರಾಜ್ಯಪಾಲರು ಹೋಗಿ ಕಂಪ್ಲೇಂಟ್ ಮಾಡಿರಿ, ನಾವು ಕಂಪ್ಲೇಂಟ್ ಮಾಡ್ತೇವೆ ಅದ್ರ ಬಗ್ಗೆ. ಆಮೇಲೆ ನಾವು ನೋಡ್ತೇವೆ ನೀವು ಇದು ಹೆಂಗೆ ತಡೆ ಹಿಡಿತೀರಿ. ಇವತ್ತು ಬೆಳಗಾವಿ ನಗರಿಗೆ ಏನು ಭಕ್ತಾದಿಗಳು ಬರ್ತಾರ ಗಣಪತಿ ಹಬ್ಬದ ಟೈಮ್ನಾಗ, ಎಲ್ಲ ಲಕ್ಷಾಂತರ ಜನರಿಗೆ ಅನ್ನದಾಸೋಹ ಅಂದ್ರೆ ಪ್ರಸಾದ ನೀಡುವಂಥ ಒಂದು ವ್ಯವಸ್ಥೆ ನಾವು ಅದರ ಸಂಬಂಧ ಪ್ರಯತ್ನ ಮಾಡ್ತೇವೆ. ಪ್ರಯತ್ನ ಮಾಡಿ ಯಾರು ನಿಜವಾದ ಹಿಂದೂಗಳದಾರು, ಯಾರು ಹಿಂದೂಗಳ ಪರವಾಗಿ ಅದಾರು, ಯಾರು ಢೋಂಗಿ ಹಿಂದೂಗಳದಾರು, ಯಾರು Hindutva ಆಧಾರ ಮೇಲೆ ಓಟ್ ತೊಗೊಂಡು ಹಿಂದೂಗಳು ಕುದಿ ಕಟ್ ಮಾಡ್ತಾರೆ ಅದನ್ನು ಜನರಿಗೆ ತೋರಿಸ್ಕೊಡ್ತೇವೆ. ಧನ್ಯವಾದ.